ಆಯ್ತು ಆಯ್ತು.
ಇಷ್ಟಕ್ಕೆ. ಹಾ, ಇಲ್ಲ ಇಲ್ಲ, ಇಷ್ಟು
ಅಯ್ಯೋ, ಹತ್ಬೇಕು ಇನ್ನ ಮೆಟ್ಲು. ಇಲ್ಲ, ಸ್ವಲ್ಪ ಹತ್ಬೇಕಣ್ಣ.
ಸಂತೋಷ.
ಅಲ್ಲಪ್ಪ, ಏ ಒಂದ್ ನಿಮಿಷ.
ದನ ಕೊಡ್ಸಿದ್ದೆ, ದನ ತಕೊಂಡೆ, ಪರ್ಸ್ ಬಂದ್ರು ಖುಷಿ ಅಲ್ಲ. ಇದ್
ಅಲ್ಲ
ಈಗ
ಬೇಡಣ್ಣ ಅಂತ ಯಾವಾರ
ಅಲ್ಲ,
ನೀ
ಅದ್ ಮಾಡೋದೇ ಬೇಡ.
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್, ಇಲ್ಲಿ ಕೇಳಿಲ್ಲಿ.
ಯಾಕ ಬೇಡ ನಾವು.
ಕಿರೀಟ ಕಿತ್ಕೊಂಡ್ಬಿಟ್ಟ ಇಡೀ ದೇಶದಲ್ಲಿ 1.5 ಲಕ್ಷ 2 ಲಕ್ಷ ಇದೆ. ಎಷ್ಟಮ್ಮ, ಎಷ್ಟು ಜನ ಎಷ್ಟು ಇದೆ ಇವತ್ತು? ಹಾ ಹಾ, ಇವತ್ತು 1.5 ಲಕ್ಷ ಜನ ಇದಾಗದೆ. ಹಾ, ವ್ಯೂಸು ನೋಡ್ಲಿ ನೀನು.
ಕೊಡಕಪ್ಪ, ಕೊಡಕಪ್ಪ,
ಏನಣ್ಣ?
ಹಾ,
ಇರ್ಲಿ ಇರ್ಲಿ ಅಣ್ಣ, ಎಲ್ಲೆಲ್ಲಿ ಯಾರ್ಯಾರು ಇದ್ರೆ ಅಲ್ಲಲ್ಲೇ ಇರ್ಬೇಕು. ಹೌದಣ್ಣ? ಕಲ್ದೀರ್ಗಿರ್ಬೇಕು ಎಲ್ರು. ಅಣ್ಣ ಹೆಲ್ಮೆಟ್ ಹಾಕೊಂಡ್ ಗಾಡಿ ಓಡಿಸು, ಪರಿಚಯ ಒಳಗ್ ಬಂದು ಒಳಗೆ ಹಾಕೊಂಡಿದ್ ಹೆಲ್ಮೆಟ್. ಹಾ,
ಹೋಗ್ಲಿ ವ್ಯಾಪಾರ ಹೇಳೋಣ.
ಏನಿದ್ರಾಗ ಎಲ್ರಿಗೂ ಗೊತ್ತಿರೋದೇನೆ.
ಏನೇನಿದೆ?
ಮತ್ತೆ ಹೊಡ್ಕೊಂಡು ಹೋಗ್ಬಿಡು ಅಂತ ಅಲ್ಲೇ ಹೇಳಿದ್ರೆ ಹಂಗೆ ಹೊಡ್ಕೊಂಡು ಹೋಗ್ಬಿಡೋರು ಹಣ್ಣು.
ಯಾಕೆ
ಆ
ನಿಂತ್ಕೊಂಡ ವ್ಯಾಪಾರ ಹೇಳಿದ್ರೆ ಆಗಲ್ಲ.
ಇಲ್ಲ, ಬಾಯಲ್ಲಿ ಹೇಳ್ರಿ, ಆಮೇಲೆ ಆಮೇಲೆ ಮಾಡೋಣ, ಬಾಯಲ್ಲಿ ಹೇಳ್ರಿ.
ಅಲ್ಲ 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 ಅಲ್ಲ, ಏನೋ ಅಲ್ಲ ಮಾಡೋದಿರ್ಲಿ.
ಬಾಯಲ್ಲ
ಹಾ
ಇದು ಕಮ್ಮಿ ಆಗಿರೋದು
ಹಾ
ಆಯ್ತಾ? ಒಂದ್ ಕಟ್ ಕಮ್ಮಿ ಆಯ್ತಾ?
ಹಾ
ಇವಾಗ ಹೆಂಗೋ ಕೊಡ್ಸ್ಬಿಡ್ರಿ.
ಅಣ್ಣನ್ ಕೇಳು,
ನೀನೇ ಹೇಳ, ನಾನು ಹೇಳಲ್ಲ ಹೆಣ್ಣು.
ನೀನ್ ಹೇಳೋಣ,
ಹಾ,
ಹಣ್ಣು ಕೊಟ್ರೆ ನಾವು ಕೊಡ್ಸಕ್ ರೆಡಿ.
ನೀನ್ ಹೇಳ,
ನೀನೇ ಹೇಳ
ನೀನ್ ಹೇಳ.
ಅವರು ಹಿಂಗಿಂಗೆ ಕೊಡ್ಸ್ರಿ, ಕೊಟ್ಟು ತಂದಿದ್ದೀನಿ ಅಂತವ್ರು.
ಹಾ ಹಾ, ಹೆಂಗೆ ಇದ?
ನೀವು ಹಂಗನ್ರಿ, ನೀವೇನು? ಹಾ ಹಾ
ಹಾ, ಏ ಸೌಕರ್ಯ ಕಮ್ಮಿ ಕೊಡಿ ಸಾಕರ್ಗೆ.
ಅಣ್ಣ. ಒಂದ್ ನಿಮಿಷ.
ಹಾ ಕೊಡ್ರಿ.
ಹಾ
ಇದೇ ದನ ನಿಮ್ ಘಾಟಿನಾಗ 15 ಲಕ್ಷ ಹೇಳಿ ಅಲ್ಲೇ ಅವೇ ದನ. ನನ್ ದನ ಇನ್ನ ಏನೋ ಆಯ್ತು ಅಣ್ಣ, ಅಲ್ಲ ಮಾಗಡಿವರೆಗೂ ಅಲ್ಲಾಗಲ್ಲ ಅಣ್ಣ. ಒಂದು ದೇವ್ರನ್ನೇ ಈ ಓರಿಗಳಿಂದ ನಿಷ್ಠುರ ಆಗಿದ್ದೀನಿ ನಾನು ಎಷ್ಟೋ ಜನಕ್ಕೆ. ಅದಕ್ಕೆ ನಾನು ಎಲ್ಲ ಹೊಡೆದು ಕಳಿಸ್ಬಿಟ್ಟು ಕುತ್ಕೊಂಡಿರೋದು. ನಿಜಾನ ಸುಳ್ಳಣ್ಣ? ಹೇಳ್ಬಾರ್ದು ಹೆಸರುಗಳು ಅಣ್ಣ. ನೀನು ಫ್ರೆಂಡ್ ಸಮೇತ ಕೋಪ ಮಾಡ್ಕೊಂಡು ಹೋಗ್ಬಿಟ್ಟ. ನೀನ್ ಕಾಸ ಫ್ರೆಂಡು, ಚಂದಾಪುರದ ಹೆಣ್ಣು, ಹೌದಾ? ಅವ್ ಎಲ್ಲ ಗೊತ್ತಿರೋದೇ ಇದು ಅಣ್ಣ. ಮೇಲೆ ಅಣ್ಣ ದೇಶಕ್ಕೆ ಗೊತ್ತು ಇದು ವ್ಯವಹಾರ ಎಲ್ಲ.
ಅಣ್ಣ, ಈಗ
ಹ್ಮ್ ಆಯ್ತು ಆಯ್ತು ಆಯ್ತು.
ಇಷ್ಟಕ್ಕೆ. ಹಾ, ಇಲ್ಲ ಇಲ್ಲ, ಇಷ್ಟು ಇಷ್ಟು ಮಾಡು.
ಅಯ್ಯೋ, ಹತ್ಬೇಕು ಇನ್ನ ಮೆಟ್ಲು. ಇಲ್ಲ, ಸ್ವಲ್ಪ ಹತ್ಬೇಕಣ್ಣ, ಹತ್ಬೇಕಣ್ಣ.
ಇಲ್ಲ, ಅದಾಗಲ್ಲ.
ಇಲ್ಲ, ಹತ್ಬೇಕು.
ಇಷ್ಟಕ್ಕೆ ನಾನು ಮಾತಾಡಿದ್ದೀನಿ, ನಾನು ಹೇಳಲ್ಲಿ ಸೌಕರ್ಯ ಅವ್ರೆ.
ಇಲ್ಲ, ಹತ್ಬೇಕ. ಹಂಗಿದ್ದಾಗ ಅವರು ಹೇಳ್ತಿರಲ್ಲವಲ್ಲ, ಹೇಳಲ್ಲ ಅವರು, ನಂಗೆಲ್ಲ ಹೇಳಲ್ಲ.
ಹಾ ಹಾ, ಅದ್ರ ಮೇಲೆ ಏನಂತೆ?
ಹಾ, ನಾನು ಹೇಳಿದ್ನಲ್ಲ ನಿಮ್ಗೆ.
ಏನಣ್ಣ ಹೆಂಗೆ? ಹಾ, ಬೇಡ ನಾವು ಎತ್ತೆ ಕೊಡಲ್ಲ.
ಹ್ಞೂ ಹ್ಞೂ ಈಗ
ಏ ಎತ್ ನಮ್ಗೆ ಮಸಾಕಕ್ಕೆ
ಅಲ್ಲ ಅಲ್ಲ, ನಾನು ಹೇಳೋದ್ ಕೇಳು, ಬೇಡಣ್ಣ.
ಈಗ ಇಲ್ಲಿ ಕೇಳಿಲ್ಲಿ ನನ್ ಕೈ.
ಅಲ್ಲಲ್ಲ, ಸಂತೋಷ.
ಅಲ್ಲ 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 ಅಲ್ಲಪ್ಪ, ಏ ಒಂದ್ ನಿಮಿಷ.
ದನ ಕೊಡ್ಸಿದ್ದೆ, ದನ ತಕೊಂಡೆ, ಪರ್ಸ್ ಬಂದ್ರು ಖುಷಿ ಅಲ್ಲ. ಇದ್
ಅಲ್ಲ
ಈಗ ನೀ
ಬೇಡಣ್ಣ ಅಂತ ಯಾವಾರ ಅದ್ ಮಾಡೋದೇ ಬೇಡ.
ಅಲ್ಲ, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್, ಇಲ್ಲಿ ಕೇಳಿಲ್ಲಿ, ಇನ್ನ ಒಳಗಡೆ ನಡೀತಾ ಇದೆ.
ಯಾಕ ಬೇಡ ನಾವು, ಬೇಡ ನಾವು.
ಒಂದ್ ನಿಮಿಷ ಇರು, ನೀನ್ ಮಾತಾಡಕ ನಿನ್ ಕಾಲಾವಕಾಶ ಕೊಡ್ತೀವಿ, ನಿನ್ಗೂ ಕಾಲಾವಕಾಶ ಕೊಡ್ತೀವಿ ಮಾತಾಡಕ.
ಅಲ್ಲಲ್ಲ, ನಾನು ದನ ಕೊಡಲ್ಲ. ಹಾ ಹಾ, ಸರಿ, ಹಾ, ಇರ್ಲಿ ಇರ್ಲಿ, ಬೇಡ ನಾವು.
ಇನ್ನ ಒಳಗಡೆ ನಡೀತಾ ಇದೆ, ಇಲ್ಲಿ ಕೊಡಿಲ್ಲಿ, ಇಲ್ಲಿ ಕೊಡಪ್ಪ, ಇಲ್ಲಿ.
ಹಾ, ಅದಕ್ಕೆ ಏನಕ್ಕ ವ್ಯಾಪಾರಕ್ಕ ನಾನೇನು ಕೂತ್ಕೊಂಡ ಅಣ್ಣ, ನಾನು ಎತ್ಕೊ ಅವಮಾನ ಅದು.
ಅಲ್ಲ, ನನ್ ಕೈ ಕೊಡಪ್ಪ, ನೀನ್ ಎತ್ ಕೊಡ್ಬೇಡ.
ನೀನ್ ಎತ್ಕೊಡ್ಬೇಡ, ಕೈ ಕೊಡು.
ಕೊಡಲ್ಲ ಮತ್ತೆ ಇನ್ನೇನಕ್ಕ ಬೇಡ ನಾವು ಗಾಡಿ
ಇಲ್ಲಿ ಕೊಡಿ, ಕೈ ಕೊಡು. ನೀನ್ ನನ್ನ ಕೈ ಕೊಡು,
ಏ
ರೆಡಿಗೈತೆ ಒಂದು.
ನನ್ನ ಕೈ ಕೊಡು.
ಆಮೇಲೆ ಜೈರಾಮಣ್ಣಕ್ ನಾನು ವ್ಯಾಪಾರ ಹೇಳಿಲ್ಲ, ನಾನು ಆತನ ಕೈ ಕೊಟ್ನಾ?
ಇಲ್ ಕೇಳಣ
ಕೈ ಕೊಟ್ನ ಅಣ್ಣ? ನಿನ್ಗೆ ಯಾಕೆ ಕೈ ಕೊಟ್ಟಿದ್ದು?
ಈಗ
ಗೌರವಾದ ವ್ಯಕ್ತಿ, ಆಮೇಲೆ ಬೇಕಾದವರು. ನಾನು ಆತನಿಗೆ ವ್ಯಾಪಾರ ಹೇಳಿದ್ಮೇಲೆ ಏನೈತೆ ಅರ್ಥ?
ಈಗ ನಿಮ್ಮಿಬ್ಬರಿಗೂ ನಾನು ಇವಾಗ ಕಡಿಸ್ದಂಗ ವ್ಯಾಪಾರ ಕೈ ಕೊಡ್ತೀನಿ.
ಹೌದಾ? ಕರೆಕ್ಟ್. ಇಲ್ಲ ನಾವು ಹಂಗೆಲ್ಲ ನಾನು ಅಲ್ಲ ಅಲ್ಲ ಅಲ್ಲ, ನನಗ್ ಕೊಟ್ಟಿದ್ರೆ ಏನೋ, ನನಗ್ ಕೊಟ್ಟಿದ್ರೆ ಆಮೇಲೆ ಪರ್ಸೆಗ್ ಮೇಲೆತ್ತು ಕೇಳಕ್ ರೀತಿ ಆಯ್ತಣ್ಣ.
ಹಂಗಲ್ಲ ಕೊಡ, ಅಲ್ಲಪ್ಪ ಒಂದ್ ಸೆಕೆಂಡು. ಇವನಪ್ಪ ಇಲ್ಲಿ ನಾನು ಕೇಳ್ತೀನಿ ಕೊಡಪ್ಪ, ನಾನ್ ಕೇಳ್ತೀನಿ ಕೊಡಪ್ಪ, ಕೊಡಪ್ಪ ಇಲ್ಲಿ.
ಹಾ ತೆಕ್ಕೆಂಡ್ ವರ್ಷ ಲೂಸಾಗಿ ಇಕ್ಕೊಳ್ರಿ ಬಿಚ್ಚು ಒಂದ್ ಹೇಳ್ತೀನಿ, ಹೂ ಅಂದಿದ ತಕ್ಷಣ
ಆಯ್ತಾ?
ನೋಡು.
ಏನ್ ಕಣ?
ಅಲ್ಲ ಆಯ್ತಾ?
ಹಾ ಏನಾಯ್ತು?
ಆಯ್ತಾ?
ಹಾ ಕೊಡಲ್ಲ ನಾವು, ಕೊಡಲ್ಲ, ಬೇಡ ಅಣ್ಣ, ಅದ್ ಯಾವಾರನ್ನೇ ಬೇಡ, ಬೇಡ ಅಣ್ಣ.
ಇಲ್ಲ ಅಲ್ಲ, ಇಲ್ಲಿ ಕೊಡು. ಇನ್ನ ನಾನು ಹಿಡ್ಕಂತಾನೆ ಇದ್ದೀನಿ. ಇಲ್ಲ ಹಂಗಲ್ಲ ಆಗಲ್ಲ, ಹೊಡ್ಕೊಡು. ಅಣ್ಣಗೆ ಎತ್ಕೊಡು, ಕೊಡ್ರಿ ಅಣ್ಣ, ಕೊಡ್ರಿ.
ಅಣ್ಣ ಕೊಡೋಣ ಇವಾಗ ಇದೇ ಪರ್ಸೆಗೆ ಹಣ್ಣು ಕೊಂಡವ್ನೆ ಎತ್ತು, ನಾನೇನು ಗೂಬಿ ಅಲ್ಲ ಆಯ್ತಾ? ನಾನ್ ಕೇಳ್ಕೊಡ್ಬೇಡ್ರಿ ಇವೆಲ್ಲಾನು. ಯಪ್ಪ
ನಿಮ್ದು ಯಾವ ಲೆಕ್ಕ ಹೊಡ್ಕೊಂಡು ಹೋಗ್ರಣ್ಣ.
ಇಲ್ಲ ಕೊಡಲ್ಲ ಅಣ್ಣ,
ಹ್ಞೂ
ಈಗ
ನೀನ್ ಹೇಳ್ಬೋದು
ಅಣ್ಣ ಕರೆಸ್ರಿ.
ನಾನು ಸಾಕ್ಬೇಕು, ನನಗೆ ಕೊಡ್ಬೇಕು ಅಷ್ಟೇ.
ಅಣ್ಣ, ಹಂಗಲ್ಲ, ಹಣ್ಣು ಎತ್ತಗ್ದವ್ನೆ ಹಣ್ಣು ತುಂಬ್ಕೊಂಡು ಹೋಗ್ತಾನೆ, ಇವಕ್ಕೆ ಏನ್ ಬಂದಿರಲಿಲ್ಲ ಪರ್ಸೆ ಒಳಕ, ಹೌದಾ?
ಆ ನೋಡ ಇದಾ ಒಂದ್ ನಿಮಿಷ. ಈಗಾಗಲೇ 2-3 ಜನ ಅಣ್ಣ ನೋಡ್ಸೋಣ, ಆಲೆ 2-3 ಜನ ತಗೊಂಡಿದ್ದೀನಿ, ಕೊಟ್ಟಿದ್ದೀನಿ,
ಕರೆಕ್ಟ್
ಹಾ
ಬಾಂಧವ್ಯ ಹೆಂಗೆ ಐತೆ.
ಅಣ್ಣ.
ನೀನ್ ನನ್ ಮನೆ
ಓರಿ ಕೊಟ್ಟವಾಗುನು ಪರ್ಸೆ ಎಲ್ಲ ಇತ್ನಕ್ ಜಾಸ್ತಿ ಮಾಡ್ಬೇಕಂದ್ರು ನಾನು ಒಬ್ನೇ ನಿಂತ್ಕೊಂಡು ಓರಿ ಕೊಡ್ಸಿದ್ದು ಆಯ್ತಾ?
ಹೌದು, ಅಣ್ಣ ಅವತ್ತು ವೆಯ್ಟ್ ಮಾಡಿದ್ರು.
ಇವತ್ತು ನನಕ್ ನೀನು ನನ್ನ ಮನೆ ವಸ್ತುನ ಹೆಂಗಂದ್ರೆ ಹಂಗ್ ಕೇಳ್ರೆ ನಾನ್ ಕೊಡಲ್ಲ ಅಣ್ಣ, ಗೌರವ ಐತೆ ದನಕ.
ಆಯ್ತು ಕೊಡಪ್ಪ, ಆಯ್ತು ಕೊಡಪ್ಪ, ಕೊಡಪ್ಪ, ಹೋಲಿ ಕೊಡಪ್ಪ.
ಇಲ್ಲಣ್ಣ ಸುಮ್ನೆ ಯಾವಾರ ಬೇಡ ಅಣ್ಣ.
ಅಲ್ಲಪ್ಪ, ನಾನಿನ್ನ ನಿನ್ ಕೈ ಕೊಡ ಇಲ್ಲ, ನೀನ್ ಆವಾಗೆ
ಹಾ ಅಲ್ಲಣ್ಣ, ನೀವುನು ಎಷ್ಟೋ ಎತ್ ಕೊಡ್ಸಿದ್ದೀರ ತಂದಿದ್ದೀರ, ನಾನೇನ್ ಗುಬಿ ಅಲ್ಲ, ಎತ್ತಿದ್ದಂಗ್ ಕೇಳ್ರಿ.
ಅದಕ್ಕೆ ಇಲ್ಲಿ ಕೊಡಿಲಿ.
ನಮ್ಮನೆ ಬೆಳಗ್ಬೇಕು,
ಹೂನಪ್ಪ, ಕೊಡಪ್ಪ ಇಲ್ಲಿ,
ಹಾ ಇರಣ್ಣ ಇರಣ್ಣ ಅಣ್ಣ, 100% ನೀನ್ ಚೆನ್ನಾಗಿ ಆಗೋದು, ಆಮೇಲೆ ಇದು
ನಮ್ಮನೆ ಬೆಳಗ್ಬೇಕು. ನೀ ಕೊಡೋದು, ನೀ ಕೊಡೋದು, ನೀ ಬಿಟ್ಕೊಡು. ನಮ್ಮನೆ ಬೆಳಗ್ಬೇಕು.
ಕೊಡಪ್ಪ ಇಲ್ಲಿ,
ನೀನೇ ನೋಡಿದೀಯ ಎಷ್ಟು ದೊಡ್ಡ ಬೆಲೆ ಹಾಕಿದೀನಿ ದನ ತಗೊಂಡೋಗೋಸ್ಕರ 20 ಲಕ್ಷ ಹುಲ್ ತಂದು ಬೆಲೆ ಹಾಕಿದ್ದೀನಿ.
ಹೆಸರಾಗ್ಬೇಕು. ಹಾ
ಈಗ
ಹೊಡ್ಕೊಡ.
ಕೊಡಲ್ಲ ಅಣ್ಣ, ದೇವ್ರನ್ನೇ ಕೊಡಲ್ಲ ನಾನು. ಹಂಗಿದ್ದೀರಿ ನಾನು ವ್ಯಾಪಾರನೇ ಹೇಳ್ತಾ ಇಲ್ಲ ಅಣ್ಣ. ಎತ್ ದುಡ್ಡೆ
ಈಗೇನು ಹಿಂಗೇನೇನಾ ನೀನು?
ಹಂಗೆ
ಹಿಂಗೇನೇನಾ?
ಅಣ್ಣ ನನ್ಕಾಗಿರೋದಣ್ಣ.
ಹಾ ಹಂಗೇನೆ ಅಂತಂದ್ರೆ ಕೊಡ್ರಿ ಅಣ್ಣವ್ರ ತಿರುಗಿ ಫೋರ್ಸ್ದಾಗ.
ಹಾ ಹಂಗೆ ಅಂತಲ್ಲ, ಅಲ್ಲ ಹಂಗೆ ಕೊಡಲ್ಲ ನಾನು. ಒಂದ್ ನಿಮಿಷ, ಎತ್ತು 10 ಜನಕ್ಕೆ ಬೇಕನ್ಬಿಟ್ಟು ಮೆಟ್ ಕಟ್ಟೋದ್ ಬೇಡ.
ಹ್ಞೂ ಹ್ಞೂ
ಆಮೇಲೆ ಅಣ್ಣವ್ರ ಗೌರವ ಐತೆ, ನಾನು ಆತನ ಕೈ ಕೊಟ್ನಾ? ನನ್ಗೆ ಬೇಕಾದ್ ಮಣ್ಣ ಕೊಟ್ನಾ ಅಣ್ಣ ಕೈಯ?
ಏನಪ್ಪ ನೀವಿಬ್ರು ಸೇರಿ ಅನ್ಕೊಂಡ್ರಿ, ನನ್ನ ಇದು ಮಾಡ್ಬೇಡ್ರಿ.
ಯಾಕಂತ ಹೇಳ್ರಿ, ಹಂಗಲ್ಲಣ್ಣ, ಯಾವುದು ನೀನು ಎರಡು ಕಣ್ಣು ಒಂದ್ ನಾಲ್ಗೆ ಅಂತ ಮಾಡ್ಬೇಕು ಅಣ್ಣ.
ಆತದ ಹೌದು ಮಾಡ್ತೀನಿ.
ಇವಾಗ ನಾನು ಅಣ್ಣ ಹತ್ರ ಮಾತಾಡಕ್ಕಾಗಲ್ಲ, ಅಣ್ಣ ನನ್ನ ಹತ್ರ ಕೇಳಕ್ಕಾಗಲ್ಲ, ನೀನ್ ಕುಂಡ್ರಸ್ಕೊಂಡಿದ್ದು ನೀನೇ ಮಾಡ್ಬೇಕು. ಯಾಕಂದ್ರೆ ಎರಡು ಕಣ್ಣು ಒಂದ್ ನಾಲ್ಕೆ ಅಂತ, ಹೌದಾ?
ಇಬ್ರು ಬೇಕು ಉಳಿಸ್ಕೊಂಡು ಮಾತಾಡ.
ನಿಜಾನ ಇಲ್ಲ ಅಣ್ಣ? ಈ ಖಾಲಿ ಒಂದ್ ಕರು ಖಾಲಿ ಎಷ್ಟೊತ್ತು ಮಾತಾಡ್ತಾ ಇದ್ದೀನಿ, ನೀನೇ ನೋಡ್ತಾ ಇದೀಯ ತಾನೇ ಕಣ್ಣಾಗ. ನನ್ಗೇನೋ ಬಿಡ್ಕೊಡ್ದು ಯಾರನ್ನೋ.
ಆಮೇಲೆ ನೀವು ಮಾತಾಡ್ತೀವಿ ವ್ಯಾಪಾರ, ಆಮೇಲೆ ಅಣ್ಣರ ಹತ್ರ ಜಾಸ್ತಿ ಮಾತಾಡೋದು ಬೇಡ, ದಣಿಯೋದು ಬೇಡ.
ನಾನು ಸಾಕನು
ಅದ್ರಕ್ಕೆ ಮತ್ತೆ ಹೌದು ಅಣ್ಣ.
ನಿಮ್ಮಿಬ್ಬರ ಮಧ್ಯ ಜಾಸ್ತಿ ಮಾತಾಡ.
ನಮ್ಮನೆ ನಾನು
ಇರೋ ಅಣ್ಣವ್ರಿಗೆ ಎಷ್ಟು ಎತ್ತು ಕೊಡ್ಸಿದ್ದೀನಿ, ಒಂದ್ ಕರ ಕೊಡೋಣ ಅಂದ್ರೆ ನಾನು ಕೊಟ್ಟಿರ್ಲಿಲ್ಲ. ಕೇಳ್ರಿ ಎದ್ರುಕವ್ರೆ.
ಕೊಡ್ತೀನಿ, ಕೊಟ್ಟು ದೊಡ್ಡದೇ ಇಟ್ಕೊಂಡ್ಬಿಟ್ಟೆ. ಈಗ ಬೆಟ್ಟನೇ ಇಡೀ ಅಲ್ಲ, ಇಡೀ ಕಿರೀಟನೇ ಕಿತ್ಕೊಂಡ್ಬಿಟ್ಟೆ,
ದೊಡ್ಡದೇ ತಂದ್ಬಿಟ್ಟೆ, ಬೆಟ್ಟನೇ ತಂದ್ಬಿಟ್ಟೆ, ಬೆಟ್ಟನೇ ಕೊಟ್ಟರು
ಇರಣ್ಣ
ಇಡೀ ಕಿರೀಟ ಕಿತ್ಕೊಂಡ್ಬಿಟ್ಟೆ. ಇಡೀ ದೇಶದಲ್ಲಿ 1.5 ಲಕ್ಷ 2 ಲಕ್ಷ ಇದೆ. ಎಷ್ಟಮ್ಮ, ಎಷ್ಟು ಜನ ಎಷ್ಟು ಇದೆ ಇವತ್ತು? ಹಾ ಹಾ ಇವತ್ತು 1-1.5 ಲಕ್ಷ ಜನ ಇದಾಗದೆ. ಹಾ ವ್ಯೂಸು ನೋಡ್ಲಿ ನೀನು.
ಕೊಡಕಪ್ಪ, ಕೊಡಕಪ್ಪ.
ಏನಣ್ಣ?
ಹಾ
ಓಹೋ, ನೀನ್ ಇಲ್ಲಿಲ್ಲ ಜಾತ್ರೆ ಇಲ್ಲಿ.
ಎಲ್ಲೋ ಇದೀಯ ನೀನು?
ಮ್ಯಾಕ್ ಹೋಗ್ಬೇಡ ಗುರು.
ಇಲ್ಲ ಅಣ್ಣ, ಬೇಡ ಅಣ್ಣ.
ಬೇಡ ಬೇಡ, ಆಟ ಮಾಡಬೇಡ.
ನೀನು ಇಲ್ಲ ಅಣ್ಣ, ನೀನು ಏನೇನೋ ಲೆಕ್ಕದಾಗ ಕೇಳ್ತಾ ಇದ್ದೆ ದನನ. ನಾನು ಅಣ್ಣಕ್ಕೋಸ್ಕರ ಕುಂಡಿಸ್ಬಿಟ್ಟಿದ್ದೀನಿ ಅಂತ ನೀನು ಬೇಜಾರು ಮಾಡೋದು ಬೇಡ.
ಅಣ್ಣ ನೀನು ಅದೇನು ಹೇಳ್ತೀಯ ಅಷ್ಟೇ.
ನಾನು ಸಾಹೇಬಣ್ಣ, ನೀನು ಎಷ್ಟೋ ಎತ್ತು ಮಾಡಿದ್ದೆ ಗೊರ್ಸು, ಹೌದಾ?
ಹೋಗೋಣ, ಅಷ್ಟೊತ್ತರ ಆಟ ಮಾಡ್ತಾನೆ.
ನನ್ ಕರ ನೀನು ಓಡಾಡೋನ್ ಪ್ರಪಂಚ ಅಲ್ಲ.
ಅಲ್ಲ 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 ಅಲ್ಲ,
ಅಲ್ಲಾಗ್ದಿರ ಇರೋ ಪಾರ್ಟಿನಾಗ ಈ ಕರ ಐತಣ್ಣ ಪರ್ಸಗ ಅಲ್ಲ, ಹೆಂಗಂದ್ರೆ ಹಂಗ್ ಕೇಳ್ರೆ
ಹಾ
ಅಷ್ಟೇ.
ಏನ್ ಆತದ?
ನೀವು ಹೇಳಿದ್ಕಿನ್ನ ಇದಾಯ್ತಲ್ಲ,
ಹಾ ಹಾ
ಕೊಡೋಗ್ರಿ ನಿಮ್ಮ ವಿಶ್ವಾಸ.
ಆಯ್ತು ನೋಡು, ನನಗೆ ಒಂಚೂರು ಏನೋ ಮಾಡಿದ್ರೆ ಬಿಟ್ರೆ ಆಗೋದು
ಏನ್ ಹೇಳಣ್ಣ?
ಏನ್ ನಿಂದೆ ವ್ಯಾಪಾರ, ನಿಂದೆ ವ್ಯಾಪಾರ ಏನಿಲ್ಲ.
ಅಲ್ಲ ಅಲ್ಲ, ನನ್ಗೆ ತೋರ್ಸಣ್ಣ ಏನನ್ನೋದು ಏನು. ಹಾ,
ಹೋಗ್ಬಾರ್ದು,
ಯಾಕಣ್ಣ ಅವಾಗ ನಾನು ಏನಕ್ಕೆ ವ್ಯಾಪಾರ ಏನು ಕೇಳ್ಬೇಕಾಗಿತ್ತು?
ಬ್ಯಾಡ, ಹೇಳೋದ್ ಬೇಡ, ಜನ ನೋಡ್ಬೇಕಲ್ಲ.
ವ್ಯವಹಾರ.
ಅಣ್ಣವ್ರಿಗೇನೋ ಸಾಲ ಹೊಡ್ಕೊಟ್ಬಿಟ್ಟವ್ರೆ, ಅಣ್ಣವ್ರಿಗೆ ಪುಕ್ಸೀಟ್ ಹೊಡ್ಕೊಟ್ಬಿಟ್ಟಾರೆ ಅಂತಾರೆ.
ಈಗ ನಾನು ಸಾಕನು,
ಆಯ್ತು
ಅಣ್ಣ 100
ನೀನು ವರ್ಷ ಕೊಡ್ಸಿದೀಯಾ, ಇದು
ಕೊಡ್ರಣ
100ಕ್ಕೆ 100
ಒಂದ್ ಜೊತೆ ಕೊಡು ಆಯ್ತಾ?
ಕೊಡ್ರ.
ಖುಷಿಯಾಗಿ ಕೊಡುಗುರು ಅಣ್ಣಂಗ.
ಹಾ ಹಾ
ಆಮೇಲೆ ನಿಮ್ಮಿಬ್ಬರ ಮಧ್ಯೆ ನಾವು ಬರಂಗಿಲ್ಲ,
ನಮ್ಮ ಮಾತು ಯಾರು ಹಂಗಿಲ್ಲ ಈಗ.
ಬಂದ್ಬಿಟ್ಟಿದೀವಿ, ಕೊಡ್ರಿ.
ಸೋಮಣ್ಣ ಅಂತ ಗಣೇಶ ಹತ್ರ ಒಂದು ಆಮೇಲೆ ಇಲ್ಲೇ ಹಾಕೋ ದುಡ್ಡು ಆಮೇಲೆ.
ನೋಡೋಣ. ಇಲ್ಲ ಅಪ್ಪ, ವಿಡಿಯೋ ನೀಟಾಗಿತ್ತು. ಜಯರಾಮ್ ಅಣ್ಣವ್ರಕ ಮರೀಶ್ ಅಣ್ಣವ್ರಕ್ ಒಂದ್ ಜೊತೆ ಕಡೆ ಎಲ್ಲ ಟಾಪ್ ಎತ್ತು, ಅಣ್ಣವ್ರಕ ಅಲ್ಲಾಗದಿರೋ ಟಾಪ್ ಎತ್ತು. ಇದ್ರ ವಯಸ್ಕ ಅವಾಗ ಮೇರಿಲ್ಲಿ ಅವುಗಳು ತರಾನೇ ಇವು ಮೆರಿಬೇಕಣ್ಣ. ನೀನ್ ಕೊಟ್ಟಿರೋದ್ ಮೇಲೆ ಎತ್ತು, ಎಲ್ಲಾರು ಬಂದು ಹಿಡಿಯೋದಲ್ಲ. ಇವು ಅಷ್ಟೇ, 100 ಜನ ಇದ್ರು ಅವ್ರನ್ನ ತಪ್ಪಿಸಿ ಅಣ್ಣವ್ರು ಕೊಟ್ಟಿರೋದು. ಇವಾಗ ಮೆರವಣಿಗೆ ಮಾಡಿ ಎತ್ತಿಡ್ಕೊಡೋದು ಅಣ್ಣವ್ರಕ. ಏನಣ್ಣ? ಅಣ್ಣ, ಈ ವ್ಯಾಪಾರಕ್ಕೆ ಇಷ್ಟು ಜನ ಅವ್ರೆ, ಅದು ಓದ್ತಾ ಇದ್ರೆ ಆನಂದ ಬೇರೆ. ಏನಣ್ಣ ಧರ್ಮ ಇನ್ನೊಂದ್ ಮಾತು ಹೇಳ್ಬಿಡು
ಏ
ಇನ್ನು ಆಸೆ ಮಾಡಕ್ ಹೋಗ್ಬೇಡ.
ಸೋಮಣ್ಣ, ಏ ಇನ್ನೂ ಮಾಡಕ್ಕೆ ತಮಾಷೆ ಆಡ್ತೀಯಾ?
ಇನ್ನೇನು ಅವ್ರು ಹೇಳೋದು ಬೇಡ.
ಒಂದ್ ಐತೆ ಎರಡು ತಮ್ಮ, ಎರಡು ಐತೆ ನೋಡೋಣ ಕೊಡೋಣ. ಅಲ್ಲ, ಆಸೆ ಇರ್ಬೇಕು, ಇಷ್ಟೊತ್ತರ ಮಾಡಿ ಈ ರೀತಿ ಎಲ್ಲ ಮಾಡಿ ನಮ್ಗೆ ಎಲ್ಲ ಆಸೆ ಎಲ್ಲ ಇಷ್ಟೊತ್ತರ ಮಾಡಿಕೊಂಡು ವ್ಯವಹಾರ ಮಾಡಿ ನೀನು.
ಅಣ್ಣ. ಓ, ನಾನು ನಿಮ್ ಬಾಯಾಗ ಈ ಮಾತು ನಾನ್ ಆಸೆ ಪಡೋಣ? ನೀನ್ ಹೇಳ್ಬೇಕು, ನೀನು ಹೇಳ್ಬೇಕು, ನಾನ್ ಆಸೆ ಪಡೋಣ? ನೀವ್ ಹೇಳ್ಬೇಕಣ್ಣ.
ಅದೇನೋ ನಿಮ್ಮ ಮಾತಾಡಿಕಲ್ರಿ, ಕುರಿದೇನೋ ಅಂತಿದ್ರಿ.
ಹಾ ಹಾ ಅಣ್ಣ ಇದೆ ಆಗ
ಏ ಕುರಿ ತಗೊಂಡೋಗ್ಬೇಕು. ಏ ಇಲ್ಲ ಇಟ್ಕೊಂಡೋಗ್ತೀನಿ ಈಗ. ಆಲೆ ನೋಡ್ಬಿಟ್ಟಿದ್ ಹಾಗೆ ಹಾಕಿದ್ವಿ ಬಿಡು, ಕುರಿ ಬೇಕು ಅಂತ ಹೇಳಿದೀನಿ ಅಣ್ಣ.
ಮೊಮ್ಮಗನಿಗೆ ತೋರಿಸ್ತಿದ್ರು.
ಕುರಿ ತೋರ್ಸ್ಬಿಟ್ಟು ಅವತ್ತು ಕುರಿ ಜೊತೆ ಅಂತ ಅಂದಿದ್ದು, ಅದಕ್ಕೆ ಕುರಿಗೋಸ್ಕರ ಬಂದಿದ್ದೀವಿ.
ನನಗ್ ಕೊಡ್ಲ ನೀನು ನಾಳೆ ಬಿಡ್ತೀರಾ?
ಅದ್ರಕ್ಕ ಇದ್ರೆ ಹಿಡ್ಕೊಂಡೋಗಣ್ಣ.
ಏ ಕುರಿ ಇಟ್ಕೊಂಡ್ರಪ್ಪ,
ಇದ್ರೆ ಅಲ್ಲ,
ಇಲ್ಲ ಕುರಿ ಹಾಕೋದು.
ಇಲ್ಲಣ್ಣ,
ಅವರೇ ಇಟ್ಕೊಡ್ತಾರೆ ಸುಮ್ಮನೆ.
ಎಲ್ಲೈತೆ ಕುರಿ ಅಣ್ಣ, ಹೊಡಿಬೇಡ ದನ ಯಾರ
ಹ್ಮ್
ಅದ್ರನ್ನೇ ನೈಸ್ ಆಗಿದ್ ಮಾಡ್ರಿ. ತಿರ್ಗಾ ಅಣ್ಣ ದನ ಮೇಸ್ತಾರೆ, ಬಂದಿದ್ದ ದಿನ ನಮ್ ಗೌರವ ಕೊಟ್ಟು ದನ ಕೊಡೋಣ.
ಗ್ಯಾರಂಟಿ ಕೊಡ್ತೀನಿ, ಗ್ಯಾರಂಟಿ.
ಏನಣ್ಣ?
ಖಂಡಿತವಾಗ್ಲೂ ನೋಡಿ, ಇನ್ನು ಅದು ಹಳೆ ಕತೆ ಇಲ್ಲ, ಹಳೆ ಕತೆ ಇಲ್ಲ.
ಎರಡಲ್ಲೂ ಇವ್ರಿಗೆ 10 ಸಾರಿ ಫೋನ್ ಹಾಕ್ದೆ,
ಹಾ
ಎಲ್ಲಾರಾಗ್ಲಿ ಮೆರಿತಾ ಇರ್ಲಿ, ಕೊಡ್ತೀವಿ, ತಗೋತೀವಿ.
ದನ ಕೊಡ್ಸ್ಬಾ ದನ ಕೊಡ್ಸ್ಬರ್ರಿ,
ಕೇಳ ಅಣ್ಣ, ನಾನು ಕೇಳ್ದೆ ಇಲ್ಲ ಕೇಳ್ರಿ.
ಈಗ ಸುಬ್ಬಣ್ಣ ಕೋಟೆ ಅಣ್ಣ, ಸುಬ್ಬಣ್ಣ ಕೋಟೆ
ಮದುವೆ ಮುಗ್ದೋಗ್ಬಿಡ್ಲಿ ಅಂದ್ರು.
ಹಾ
ಅಲ್ಲ, ಸುಬ್ಬಣ್ಣ ಕೋಟೆ ನೋಡಿ ಹೆಂಗವೆ ಅಲ್ಲ, ಹಂಗ್ ಮಾಡಿ ಹಂಗ್ ಕೊಟ್ಟಿದ್ದೀನಿ ನಾನು, ಇಲ್ಲ ಅಂದ್ರೆ ಇಟ್ಕೊಂಡೋಗಿ ಅಂತ ಅಂದೆ.
ನಮಗ್ ಗೊತ್ತಿಲ್ಲ,
ನಿಜ ನಿಜ ನಿಜ.
ನಾವು ಮದುವೆ ಮುಗಿಲಿ ಅಂತ ಇವ್ರು ಟೈಮ್ ತಗೊಂಡ್ರು, ನಾವು ಮದುವೆ ಮುಗಿಲಿ ಅಂತ ಇದ್ವಿ.
ಇರ್ಲಿ, ಮಾತಾಡ್ಸ್ರಿ ಮಾತಾಡ್ಸ್ರಿ ದನನ. ಹಾ ಹಾ, ಇಲ್ಲ ನಿನ್ಗೆ ಆಶೀರ್ವಾದ ಆಗ್ಬೇಕಾಗಿತ್ತು, ಆಗೈತಿ ಇರು.
ಅಣ್ಣ ಅಣ್ಣ ತಪ್ಪು ತಿಳಿಬೇಡ್ರಿ, ಜನ ಹೊಡೆದ್ರೆ ಏಟು ಬಸವಣ್ಣಂದು ಆಶೀರ್ವಾದ ದೇವ್ರಣೆ, ತಪ್ಪು ತಿಳಿಬೇಡ್ರಿ.
ಬಿತ್ತ
ಹಿಂಗ್ ಬಾ ಎಂಡೆ ಜನ ರೋಸ್ಟ್ ಹಂಗ್ ನೀವು ಎಲ್ಲೇ
ನಮ್ಮನೆ ಅಲ್ಲಿಂದ ಕಾಯಿ ಕೊಡ್ ಕಳ್ಸೋರು 1 ರೂಪಾಯಿದು.
ಗುರುಗಳು ಹೇಳಿದ್ರ ಅವ್ರ ಹೇಳಿದ್ಮೇಲೆ ಮುಗ್ದಿರ್ತಾರೆ.
ಹ್ಞೂ ಅಣ್ಣ
ಮೇಲಿದ್ದು ಕೊಡ್ರಿ, ಅದೇ ಕೊಡ್ರಿ, ಅದೇ ಕೊಡ್ರಿ, ಇಲ್ಲ ಇದು ಕೊಡ್ರಿ.
ಕೊಡೋಣ ಕೊಡೋಣ
ಒಳ್ಳೇದಾಗ್ಲಿ.
ಹ್ಞೂ ಅಣ್ಣ, ಇರೋಣ, ಬಿಡುಗಡೆ ಕಾಸು ಕೊಡ್ತೀನಿ.
ನಡ್ಕೊಟ್ಟಿಕ್ಕೆಂಬೇಕು ಯಜಮಾನ್ರು ಜಾತ್ರೆ.
ಅಲ್ಲಣ್ಣ ಇಲ್ಲ ಐತೆ ಇಂದ
ಕೊಡ್ತಾರೆ ಕೊಡ್ತಾರೆ ಕೊಡ್ತಾರೆ.
ಹುಲ್ಲೆತ್ಕೋ. ಯಾರ ಕೈಯಾಗ ನಾವು ಆ ದನ ಮೇಯ ಹುಲ್ಲೆತ್ಕೊಂಬರ್ರಿ, ಇಲ್ಲಿ ಕಸ ಕಡ್ಡಿ ಎತ್ಕೊಟ್ಬಿಟ್ಟಿರ.
ಒಂಚೂರು ಉಲ್ಲೇತ್ ಕೊಡ್ರ. ಇಲ್ಲೆಲ್ಲ ಬೇಡ, ಅದು ಚೂರು ಒಳಗಡೆ.
ಯಾರ ಮಕ ಯಾರು ನೋಡೋದು? ಯಾರೋ ಒಬ್ರು ಹೋಗ್ಬೇಕು, ಕರೆಕ್ಟ್ ತಾನೆ? ನೂರುಗಳಿಲ್ಲ, 1000 ರೂಪಾಯಿ 100 100 ಕೊಡೋ ಆಯ್ತಾ? ಎಷ್ಟೈತೆ ಎಷ್ಟೈತೆ? ನೂರುಗಳವಣ್ಣ 500 ರೂಪಾಯಿ ಇದ್ರೆ ಕೊಡು. 500 ಬೇಕು ನೋಡಿ, ಎಷ್ಟೈತೆ? ಒಂದು.
ಏನು ಯಜಮಾನ್ರು ಕಮ್ಮಿ ಏನು ಇಟ್ಕೊಂಡ್ಬಿಟ್ಟ ಪಟ್ಟ? ಹಾ ಹೇಳಣ್ಣ,
ನಾವು ಹಂಗಿಲ್ಲ ಇರೋಣ, ಒಡವೆನಾಗಿರೋದು ಕೇಳೋದು
ಎಲ್ಲೋ ಲೆಕ್ಕ ಇಟ್ಕೊಂಡ್ಬಿಟ್ಟ ನಮ್ಮ ಹತ್ರನೇ.
ತೋ, ಆ ಮಾತೇ ಇಲ್ಲ. ಇಲ್ಲ ನಿನ್ನ ಹತ್ರ ಇದೀನಿ ನಾನು. ಹಂಗಲ್ಲ ಅಣ್ಣ, ನೋಡ್ಕೊ, ಒಳ್ಳೇದಾಗ್ಲಿ, ಮನೆ ದೊಡ್ಡದಾಗ್ಲಿ ಅಷ್ಟೇ. ಹ್ಞೂ ಆಗಣ್ಣ, ಹೆಂಗ್ ತಕ್ಕದಂಗೆ ಹಂಗೆ ತಕ್ಕದಂಗೆ ಬಂದವೆ ನೂರುಗಳ.
ಎಷ್ಟು ಬಂದ ನಾವು ಲೆಕ್ಕ ಹಾಕಿ
ಲಕ್ಕಿ ನಂಬರ್ ಕೊಡೋರು
ಹಾಂ ಅಣ್ಣ, ಸಂತೋಷವಾಗಿ ಬದುಕ್ರಿ, ಒಂದ್ರ ಕತ್ತಾಗ್ಲಿ, ಒಳ್ಳೇದಾಗ್ಲಿ ಅಣ್ಣ. ಎರಡೈತೆ ಅಣ್ಣ, ಆಯ್ತಣ್ಣ.
ದಿವಸ ಕೊಡ್ತೀನಿ.
ಏನಂತ ಹೇಳೋದು, ವ್ಯಾಪಾರ ವ್ಯಾಪಾರ ಆಗೈತೆ ಅಂತ ಹೇಳ್ತೀನಿ ಅಷ್ಟೇ, ಮಿಗ್ಲಿದ್ ನೀವು ಹೇಳ್ಕೊಂಡು.
ವ್ಯಾಪಾರ ಸರ್. ಹಾಂ
ಆಮೇಲೆ ನೋಡ್ರಿ, ಪರ್ಸನಾಗ ಅಲ್ಲಾಗದೇ ಇರೋ ಕರ masale jayaramanna ವ್ರಿಗೆ ವ್ಯಾಪಾರ ಮಾಡ್ಕೊಟ್ಟಿದ್ದೀರಿ. ಆಮೇಲೆ ಅಣ್ಣವರು ಸಂಕ್ರಾಂತಿ ಹಬ್ಬಕ್ಕೆ ಅಂದ್ಬಿಟ್ಟೆ ಬಿದೋಗಿತ್ತಾ?
ಇಲ್ಲಿ ಬಿದ್ದಿರ್ಲಿಲ್ಲಪ್ಪ, ನೀವೇ ಎತ್ ಮಡಗಿದ್ರಿ.
ಅದೇ ಅದೇ ನೆನೆ ಪರ್ಸೋಗ್ಬಿಡ್ತು. ಎತ್ತು ವ್ಯಾಪಾರ ಮುಗೀತು. ಸಪ್ಲಮ್ನ ಹತ್ರ ಹೋಗಿ ಒಂದ್ ಪೂಜೆ ಮಾಡಿಸಿ ಎತ್ತಿ ಕೊಟ್ಬಿಡೋಣ. ಆರ ಎತ್ಕೊಂಬ ಅಲ್ಲಿ ಹಾಕ್ಬಿಟ್ಟು ಇಲ್ಲಿಂದ ಹಂಗೆ ಮೆರವಣಿಗೆ ಹೋಗೋಣ. ಏ ಬ್ಯಾಂಡ್ ಸೆಟ್ ಆಡ್ರ,
ಅಲ್ಲೂ ಜೊತೆ
ಏ ಆಡ್ರ ಬ್ಯಾಂಡ್ ಸೆಟ್ ಬರ್ಗ್ಯಾ.
ಇರು, ದೇವಸ್ಥಾನದ ಹೋಗಿ ಬಂದ್ಬಿಡ ಅಣ್ಣ.
ಅವರ ಜೊತೆ ಹಿಡಿಬೇಕೀಗ. ಇವರು ಅವರು ಇವರು.
ಅದೇ ಎಂಟು. ಏಯ್ ಕೊಡ್ರ ಒಂದ್ ಡೇಟಾ.
ಚಪ್ಪಲಿ ಕೊಡ್ತಾನ.
ಇಲ್ಲ, ಒಳಗಡೆ
ಚಪ್ಪಲಿ ಕೊಡು, ಚಪ್ಪಲಿ ತರಗಳು. ಆಯ್ತು, ಹೊರಟ್ರೆ ಸಾವುಕಾರ ಬಂದವರಂತೆ.
ಸಾಕ್ತವೆ ಸಾಕ್ತವೆ.
ಹಾ, ಆಮೇಲೆ ಇಲ್ಲ ತಗೊಂಡೋಗ ಸುಮ್ಮನೆ.
ಹಿಡ್ಕೋ ಬಾ, ಅಲ್ಲಿ ಮೆರವಣಿಗೆ ಬಾ, ಆಮೇಲೆ ಹಿಡ್ಕೊಡ್ತೀನಿ.
ಬರ್ಲಿ ಬರ್ಲಿ ಬರ್ಲಿ, ಬರ್ತಾರೆ ಬರ್ತಾರೆ ಬರ್ತಾರೆ.
ಇರೋಣ, ನೀವು ಇಲ್ಲ ಇಲ್ಲ, ದೇವಸ್ಥಾನಕ್ಕೆ ಹಿಂಗೆ ಬರ್ಬೇಕು.
ಅವ್ರು ಇಟ್ಕೊಂಡ್ಬಿಡ್ತೀರಿ.
ನಿಮ್ ಇಷ್ಟ.
ಅಲ್ಲ, ಇಟ್ಕೊಂಡು ಹೋಗ್ಬಿಡ ಜೊತೆಲಿಂದ.
ಯಾರ ಕೈಗೆ ಎಲ್ಲಿ ಬಿಡಿಸ್ರಿ ರೋಡ್ಕ?
ಅಲ್ಲಿ ವ್ಯಾಪಾರ ಮಾಡಿದ್ ನೀವೇ.
ಬರ್ರಿ, ಹಂಗೆ ಹೋಗೋಣ. ಇರೋಣ, ಇರೋ ಹಾವು.
ನಾನು
ಅಣ್ಣ, ಎತ್ತು ಆಮೇಲೆ ಬರೋದ ಹಿಂಗೆ.
Photo photo.